ಮಾತಾ ಕಿ. ಈ ನಮ್ಮ ಕೂಗು ಕಲ್ಯಾಣ ಕರ್ನಾಟಕದ ಆ ಕಡೆ ಹೋಗ್ಬೇಕಾಗಿದೆ, ಈ ರಾಜ್ಯದ ರಾಜಧಾನಿವರೆಗೆ. ಬೋಲೋ ಭಾರತ್ ಮಾತಾ ಕಿ. ನಮ್ಮ ಸಹೋದರಿ ಒಂದ್ಸಲ ನೋಡ್ತೀವಿ ನೋಡಿ, ಈ ಕಡೆ ಹ್ಯಾಕ್ ಸೌಂಡ್ ಬರುತ್ತೆ. ಬೋಲೋ ಭಾರತ್ ಮಾತಾ ಕಿ. ಒಂದ್ಸಲ ನಾವೆಲ್ಲರೂ ನಮ್ಮ ಎರಡು ಕೈಗಳನ್ನ ಮೇಲೆತ್ತಿ ಜೈಘೋಷಗಳನ್ನ ಮಾಡೋಣ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕರ್ನಾಟಕದ ಮುನ್ನೂರ ಎಪ್ಪತ್ತೊಂದನೇ ಕಲಂ ವಿಶೇಷ ಸ್ಥಾನಮಾನ ವಿರೋಧಿ, ಸಂವಿಧಾನ ವಿರೋಧಿ ಹಾಗೂ ರಾಜ್ಯ ಒಡೆಯುವ ಪಟ್ಟಭದ್ರ ಹಿತಾಸಕ್ತಿಗಳ ಹೋರಾಟವನ್ನು ವಿರೋಧಿಸಿ ಮತ್ತು ಮುನ್ನೂರ ಎಪ್ಪತ್ತೊಂದನೇ ಕಲಂ ಪರಿಣಾಮಕಾರಿಗೆ ಅನುಷ್ಠಾನಕ್ಕೆ ಒತ್ತಾಯಿಸಿ ಇವತ್ತಿದು ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ಇವತ್ತು ಆಯೋಜನೆ ಮಾಡಲಾಗಿದೆ. ಇಲ್ಲಿ ಏನೇನು ಈ ಭಾಗದಲ್ಲಿ ನಡೀತಾವೋ ಇದು ಯಾವುದು ಪುಕ್ಕಟೆಗೆ ಸಿಕ್ಕಿದಲ್ಲ, ಇದೆಲ್ಲ ನಮ್ಮ ಹೋರಾಟದ ಫಲವಾಗಿನೇ ಇವೆಲ್ಲ ಸಿಕ್ಕಿದ್ದು ಅಂತ ನಮಗೆಲ್ಲ ಬಹಳ ಚೆನ್ನಾಗಿ ಗೊತ್ತಿದೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಂಜುಂಡಪ್ಪ ವರದಿಯನ್ನು ಆಧರಿಸಿ ಈ ಭಾಗ ಎಲ್ಲಕ್ಕಿಂತ ಹಿಂದುಳಿದಿದೆ ಅಂತ ಇಟ್ಕೊಂಡು ಈ ಭಾಗದವರು ಒಂದಿಷ್ಟು ಇಡೀ ರಾಜ್ಯದ ಸ್ವಲ್ಪ ಮುಂದೆ ಬರಲಿ ಅಂತ ಹೇಳಿ ಆಲೋಚನೆಯನ್ನು ಮಾಡೋದ್ರ ಮೂಲಕ ನಮಗೆಲ್ಲ ಬಹಳ ದೊಡ್ಡ ಅವಕಾಶಗಳಿದ್ದು ಈ ಭಾಗವನ್ನ ಇಲ್ಲಿ ನಮ್ಮ ರಜಾಕರದ ಒಂದು ಸಂದರ್ಭದಲ್ಲಿ ಹೈದರಾಬಾದ್ ನಮ್ಗೆಲ್ಲ ಬರ್ರಿಯಪ್ಪ, ನಿಮ್ಗೆಲ್ಲ ಮುನ್ನೂರ ಎಪ್ಪತ್ತೊಂದಕ್ಕೆ ನಿಮ್ಗೆ ಏನ್ ಬೇಕೋ ಎಲ್ಲ ಸವಲತ್ತು ಕೊಡ್ತೀನಿ ಅಂದಾಗ ಇದೆಲ್ಲ ಆಗಲ್ಲ, ನಾವೆಲ್ಲ ಕನ್ನಡಿಗರು, ನಾವೆಲ್ಲ ಅಖಂಡ ಕರ್ನಾಟಕದ ಕನಸನ್ನ ಕಟ್ಕೊಂಡವರು, ನಾವಿಡೀ ಕನ್ನಡ ಮಾತಾಡೋರು ಒಂದೇ ಕಡೆ ಸೇರ್ತೀವಿ ಅಂತ ಇಟ್ಕೊಂಡು ಯಾವುದು ಷರತ್ತಿಲ್ದೇನೆ ನಾವು ಮೈಸೂರು ರಾಜ್ಯವನ್ನ ಸೇರ್ಕೊಂಡ್ ಬಿಟ್ವಿ. ಅದು ಇವತ್ತಿನ ಕರ್ನಾಟಕ. ಬಂಧುಗಳೇ, ಯಾಕೆ ನಾನು ಈ ಮಾತನ್ನು ಹೇಳಬೇಕಾಗಿದೆ ಅಂತಂದ್ರೆ, ಇವತ್ತು ಬೆಂಗಳೂರಿನಲ್ಲಿರುವಂತಹ ಯಾವುದೋ ಒಂದು ನಾಲ್ಕು ಜನ ಪಟ್ಟಣದ ಹಿತಾಸಕ್ತಿಗಳು, ಒಂದಿಷ್ಟು ಪ್ರಚಾರ ಪ್ರಿಯರು ನಮ್ಮ ವಿರೋಧಿಗಳಂತ ಇವತ್ತು ಹೇಳಬೇಕಾಗಿದೆ. ನಾವೆಲ್ಲರೂ ಒಂದಾಗಿರೋದು ಅಂತ ಹೇಳ್ಕೊಂಡು ನಾವೆಲ್ಲರೂ ಬಂದಾಗ ಇವತ್ತು ಈ ಭಾಗದಲ್ಲಿ ಕಾವೇರಿಗೆ ಅನ್ಯಾಯವಾಗಿದ್ರೆ ಇಲ್ಲಿ ಬೀದರು ಎಷ್ಟೋ ಸಲ ನಾವು ಹೋರಾಟ ಮಾಡಿದ್ದು ನೆನಪನ್ನ ಅವ್ರು ಮರ್ತು ಬಿಟ್ಟಿದ್ದಾರೆ. ಇವತ್ತು ಇವತ್ತು ಅವ್ರು ಏನ್ ಶುರು ಮಾಡಿದ್ದಾರೆ ಅಂದ್ರೆ ಈ ಭಾಗಕ್ಕಿರುವಂತಹ ಮುನ್ನೂರ ಎಪ್ಪತ್ತೊಂದು ಕಲಂ ಬಂಧುಗಳಿದಾಗಿ ಕೇವಲ ಒಂದು ಹತ್ತು ವರ್ಷ. ಇವತ್ತು ಅನೇಕ ನಮ್ಮ ಹಿರಿಯರು ವೈಜನಾಥ್ ಪಾಟೀಲ್ ಅವರಿಗೆ, ಇವತ್ತು ಧರ್ಮ್ ಸಿಂಗ್ ಇರ್ಬೋದು, ಖರ್ಗೆ ಇರ್ಬೋದು, ಈ ವೇದಿಕೆ ಅಂತ ಎಲ್ಲ ಹೋರಾಟಗಾರರ ಫಲವಾಗಿ ಇವತ್ತು ಮುನ್ನೂರ ಎಪ್ಪತ್ತೊಂದು ಕಲಮನ್ನ ಇಲ್ಲಿ ಸಿಕ್ಕಿದ್ದು ಕೇವಲ ಹತ್ತು ವರ್ಷದ ನಿಂದ ಆಗಿದೆ. ನಮಗೇನಾತ್ರ ಇನ್ನೂ ಏನೋ ಅಂತ ಲಾಭಗಳು ಸಿಕ್ಕಿಲ್ಲ, ಅದೆಲ್ಲ ಕುರಿತು ಅವ್ರು ಮಾತಾಡ್ತಾರೆ. ನಮ್ಮ ಲಾಭ ಈಗ ಸ್ವಲ್ಪ ಶಿಕ್ಷಣ ಕ್ಷೇತ್ರದಲ್ಲಿ, ಉದ್ಯೋಗ ಕ್ಷೇತ್ರ ಈಗ ಆರಂಭವಾಗಿದೆ. ಅವ್ರು ಯಾರೋ ಒಬ್ರು ಹಸಿರು ಪ್ರತಿಷ್ಠಾನ ಅಂತ ಯಾವ್ದೋ ಒಂದು ಸಂಘವನ್ನ ಕಟ್ಕೊಂಡು ಅವರೆಲ್ಲ ಏನ್ ಹೇಳಕ್ ಹೊಂಟಾರಂದ್ರ, ಇಡೀ ಕರ್ನಾಟಕ ರಾಜ್ಯದ ಲಾಭಗಳನ್ನ ಬರೀ ಕಲ್ಯಾಣ ಕರ್ನಾಟಕದವ್ರು ತಗೊಳ್ತಾ ಇದ್ದಾರೆ, ಈ ಮುನ್ನೂರ ಎಪ್ಪತ್ತನ್ನ ಇದು ರದ್ದು ಮಾಡ್ರಿ.
ಅವ್ರ ಜೊತೆಯಲ್ಲಿ ಎಲ್ಲಾ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳಿದ್ದೀರಿ. ಮತ್ತೆ ಈ ಕಾಲೇಜಿನ ಈ ಒಂದು ಸಭೆಯಲ್ಲಿ ಕೇಂದ್ರ ಬಿಂದುಗಳು ಅಂತ ಹೇಳಿದ್ರೆ ನಮ್ಮ ಭಾಗದ, ನಮ್ಮ ರಾಜ್ಯದ, ನಮ್ಮ ದೇಶದ ಮುಂದಿನ ಪೀಳಿಗೆ, ನಮ್ಮ ಆಸ್ತಿ ಅಂತ ಹೇಳಿದ್ರೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ನೀವೆಲ್ಲ. ನೀವೆಲ್ಲ ಇಲ್ಲಿಗೆ ಬಂದಿದ್ದೀರಿ, ಇದಕ್ಕೆ ಕಳೆ ತಂದಿದ್ದೀರಿ. ನಿಮ್ಮೆಲ್ಲರನ್ನು ಈ ಒಂದು ಸಭೆಗೆ ನನ್ನ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಾ ಈ ಒಂದು ಜಾಥಾ, ಈ ಒಂದು ಸಭೆ ಆಯೋಜನೆ ಮಾಡಿದ್ದೀರಿ. ಅದಕ್ಕೆ ಇದು ಮುನ್ನೆಚ್ಚರಿಕೆ ಕ್ರಮ ಅಂತ ಹೇಳ್ಬೋದು. ಇವತ್ತು ಈ ಮುನ್ನೆಚ್ಚರಿಕೆಯ ಕ್ರಮದ ನಿಮಿತ್ತ ನಾವೆಲ್ಲ ಪಕ್ಷಾತೀತವಾಗಿ ಒಂದೇ ವೇದಿಕೆ ಮೇಲೆ ಸೇರಿದ್ದೇವೆ. ಮತ್ತು ಈ ಹೋರಾಟಕ್ಕೆ, ಈ ಅನಿಸಿಕೆಗೆ ನಮ್ಮೆಲ್ಲರ ಸಂಪೂರ್ಣವಾದಂತಹ ಒಂದು ಬೆಂಬಲ ಇದೆ. ಏನು ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು, ಪೂಜ್ಯ ಭೀಮಣ್ಣ ಖಂಡ್ರೆ ಅವರು, ಆರ್ ವಿ ಬಿಡಪ್ಪ ಅವರು ಹಾಗೂ ಇಡೀ ಕಲ್ಯಾಣ ಕರ್ನಾಟಕಕ್ಕಾಗಿ ಕರ್ನಾಟಕ ರಾಜ್ಯದಲ್ಲಿ ಸೇರ್ಪಡೆ ಆಗಬೇಕು ಅಂತ ಏನು ಹೋರಾಟ ಮಾಡಿದ್ರು, ಅವರೆಲ್ಲರೂ ಒಂದು ಕನಸಿತ್ತು, ಮೈಸೂರು ರಾಜ್ಯದಲ್ಲಿ ನಾವೆಲ್ಲ ಸೇರ್ಬೇಕು, ಮಾತೃಭಾಷೆ ಕನ್ನಡಿಗರು ಬಹುಸಂಖ್ಯಾತರಿದ್ದಾರೆ ಅಂತ ಹೇಳಿ ಇಲ್ಲಿ ಹೋರಾಟ ಮಾಡಿದಾಗ ಇವತ್ತು ಯಾವ ರೀತಿಯಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ತರ ಅಭಿವೃದ್ಧಿ ಆಗ್ಬೇಕು ಅನ್ನುವಂಥದ್ದು, ಅಭಿವೃದ್ಧಿಯಿಂದ ವಂಚಿತರಾಗಿದ್ದೇವೆ ಅವಾಗ. ಆ ಒಂದು ದೃಷ್ಟಿಯಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸೇರ್ಪಡೆ ಆದ ಮೇಲೂ ಸುಮಾರು ಸಲ ಬಹಳಷ್ಟು ಹೋರಾಟಗಳಾಗ್ತವೆ. ಈ ಭಾಗಕ್ಕೆ ಪ್ರಾದೇಶಿಕ ಅಸಮತೋಲನ ಇದೆ, ಇದು ನಿವಾರಣೆ ಮಾಡಬೇಕು ಅಂತ ಹೇಳಿ ಎಲ್ಲ ಅನೇಕ ಸಮಿತಿಗಳಾಗ್ತವೆ. ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಆಗ್ತದೆ. ಒಂದ್ಸಲ ಧರಮ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ, ಇನ್ನೊಂದ್ಸಲ ಇವೆಲ್ಲ ಆಗಿದ್ಮೇಲೆ ಕೊನೆಯದಾಗಿ ಇದಕ್ಕೆ ಒಂದು ಪರಿಹಾರ ಏನಪ್ಪಾ ಅಂದ್ರೆ ಸಂವಿಧಾನ ಅನುಚ್ಛೇದ ಮುನ್ನೂರ ಎಪ್ಪತ್ತೊಂದಕ್ಕೆ ತಿದ್ದುಪಡಿ ತಂದು ಇದಕ್ಕೆ ವಿಶೇಷ ಸ್ಥಾನಮಾನ ಕೊಡಬೇಕು ಅಂತ ಬಹಳ ಹೋರಾಟ ನಡೀತದೆ. ಆ ಹೋರಾಟದ ಸಮಯದಲ್ಲಿ ಬಹಳಷ್ಟು ಡೆವಲಪ್ಮೆಂಟ್ ಆಗ್ತವೆ. ಈಗ ಯಾರ್ಯಾರು ಹೋರಾಟ ಮಾಡಿದ್ದಾರೆ ನಿಮ್ ಗಮನದಲ್ಲಿದೆ. ಇವತ್ತು ಅವರು ಸುಮಾರು ಜನ ಎಲ್ಲ ಹೋರಾಟ ಮಾಡಿದ್ದಾರೆ. ಅದಾದ್ಮೇಲೆ ಇದು ಕಾರ್ಯಗತ ಆಗ್ಬೇಕು ಅಂತ ಹೇಳಿದ್ರೆ ಮುಖ್ಯವಾದಂತಹ ಕಾರಣಕರ್ತರು ಇವತ್ತು ಈ ಭಾಗದ ಮೇರು ವ್ಯಕ್ತಿತ್ವದ ನಾಯಕರಾದಂತ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು, ದಿವಂಗತ ಧರಮ್ ಸಿಂಗ್ ಅವರು. ಇವರೆಲ್ಲ ಲೋಕಸಭೆಯಲ್ಲಿ ಎಸ್ ಎಂ ಕೃಷ್ಣ ಅವರ ಸರ್ಕಾರ ಇದ್ದಾಗ ಅವಿರೋಧವಾಗಿ ಒಂದು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಿನಲ್ಲಿ ಒಂದು ಪ್ರಸ್ತಾವ ಹೋಗ್ತದೆ. ಕೇಂದ್ರದ ಎನ್ ಡಿ ಎ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಒಂದು ರಾಜ್ಯಕ್ಕೆ ನಾವು ಏನಾದ್ರೂ ವಿಶೇಷ ಸ್ಥಾನಮಾನ ಕೊಟ್ರೆ ಇಡೀ ದೇಶದಾದ್ಯಂತ ಇದು ಎಲ್ಲಾ ಕಡೆ ಪೆಂಡೋರಾಸ್ ಬಾಕ್ಸ್ ಓಪನ್ ಆಗ್ತದೆ, ಬಹಳ ಮಂದಿ ಕೇಳ್ತಾರೆ, ಕೊಡ್ಲಿಕ್ಕಾಗಲ್ಲ ಅಂತ ಹೇಳಿ ಎನ್ ಡಿ ಎ ಸರ್ಕಾರ ಇದ್ದಾಗ ಇದು ತಿರಸ್ಕಾರ ಮಾಡಿದ್ರು. ಆದ್ರೆ ಮತ್ತೆ ಪುನಃ ಪ್ರಯತ್ನ ಮಾಡಿ ಇವತ್ತು ಲೋಕಸಭೆಯಲ್ಲಿ ಎಲ್ಲರ ಎಲ್ಲಾ ಪಕ್ಷದವರ ಸಹಕಾರವನ್ನು ಪಡೆದುಕೊಂಡು ಎರಡ್ ಸಾವಿರ ಹನ್ನೆರಡು ಎರಡ್ ಸಾವಿರ ಹದಿಮೂರರಲ್ಲಿ ಇದಕ್ಕೆ ಸಂವಿಧಾನಕ್ಕೆ ಸಂವಿಧಾನ ತಿದ್ದುಪಡಿ ತರಬೇಕು ಅಂದ್ರೆ ಎರಡು ಮೂರಾಂಶ ಭಾಗದ ಲೋಕಸಭೆ ರಾಜ್ಯಸಭಾ ಸದಸ್ಯರು ಇದಕ್ಕೆ ಅವರ ಅನುಮೋದನೆ ಕೊಡಬೇಕು ಲೋಕಸಭೆಯಲ್ಲಿ. ಅದನ್ನು ಅನುಮೋದನೆಯನ್ನು ಪಡೆದು ಅದನ್ನು ಜಾರಿಗೆ ತಂದಂತದ್ದು ಎರಡ್ ಸಾವಿರ ಹದಿಮೂರರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಂತಹ ಸಂದರ್ಭದಲ್ಲಿ ಅನುಷ್ಠಾನಕ್ಕೆ ಬಂತು. ಇದು ಯಾವ ರೀತಿಯಲ್ಲಿ ಇದಕ್ಕೆ ನಿಯಮಗಳು, ಕಾನೂನುಗಳು, ಕಾಯ್ದೆಗಳು ಮಾಡಬೇಕು ಅಂತ ಹೇಳಿ ಸನ್ಮಾನ್ಯ ಎಚ್ ಕೆ ಪಾಟೀಲ್ ರವರ ಅಧ್ಯಕ್ಷತೆಯಲ್ಲಿ ಒಂದು ಉಪಸಮಿತಿಯನ್ನು ರಚನೆ ಮಾಡಿ ಆ ಉಪಸಮಿತಿಯ ಏನೊಂದು ಅವರ ಶಿಫಾರಸುಗಳಿದ್ದಾವೆ. ಈ ಕಲ್ಯಾಣ ಕರ್ನಾಟಕಕ್ಕೆ ಪ್ರತಿ ವರ್ಷ ಹೆಚ್ಚುವರಿ ಅನುದಾನ ಕೊಡಬೇಕು, ಕಲ್ಯಾಣ ಕರ್ನಾಟಕಕ್ಕೆ ಉದ್ಯೋಗದಲ್ಲಿ ಶಿಕ್ಷಣದಲ್ಲಿ ಮೀಸಲಾತಿ ಕೊಡಬೇಕು. ಅದರ ಜೊತೆಯಲ್ಲಿ ರಾಜ್ಯ ಮಟ್ಟದಲ್ಲಿಯೂ ಇವತ್ತು ಉದ್ಯೋಗದಲ್ಲಿ ಶಿಕ್ಷಣದಲ್ಲಿ ಎಂಟು ಪರ್ಸೆಂಟ್ ಮೀಸಲಾತಿ ಕೊಡಬೇಕು. ಈ ಭಾಗದಲ್ಲಿ ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ಪ್ರತಿಶತ ಇಲ್ಲಿರುವಂತಹ ಸಂಸ್ಥೆಗಳಲ್ಲಿ ಮೀಸಲಾತಿ ಕೊಡಬೇಕು. ಇವೆಲ್ಲಾ ಕಾಯ್ದೆಗಳು ಕಾನೂನುಗಳು ಎರಡ್ ಸಾವಿರ ಹದಿಮೂರರಲ್ಲಿ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಜಾರಿಗೆ ಬಂದವು. ಕರ್ನಾಟಕದಲ್ಲಿ ಮಾತ್ರ ಹಿಂದೆ ನಾವು ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ ಇದಕ್ಕೆ ಆರ್ಥಿಕ ಮಿತಿಗೆ ಒಳಪಡದೆ, ಆರ್ಥಿಕ ಇಲಾಖೆಗೆ ಹೋಗದೆ ನೇರವಾಗಿ ಖಾಲಿ ಇದ್ದಂತಹ ಹುದ್ದೆಗಳು ಭರ್ತಿ ಮಾಡಿಕೊಳ್ಬೇಕು ಅಂತ ಹೇಳಿದ್ದಾವೆ. ಮೊನ್ನೆ ನಾನು ಮತ್ತೆ ಐದು ಸಾವಿರ ಶಿಕ್ಷಕರ ಹುದ್ದೆ ನೇಮಕಾತಿ ಆಗಿದೆ. ಇನ್ನು ಆರು ಸಾವಿರ ಎಂಟುನೂರು ಇವತ್ತು ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಶಿಕ್ಷಕರ ಹುದ್ದೆಗಳು ಖಾಲಿ ಇದೆ. ಆ ಹುದ್ದೆನೂ ಭರ್ತಿ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ಹೇಳಿದ್ದಾಗ ಭರ್ತಿ ಮಾಡಿ ಅನ್ನುವಂತ ಆದೇಶವನ್ನು ಕೊಟ್ಟಿದ್ದಾರೆ. ನಮ್ಮ ಭಾಗದ ನಿಮ್ಮಲ್ಲಿ ಸುಮಾರು ಜನ ಯುವಕರು ಅವರಿಗೆ ನೌಕರಿ ಲಭ್ಯ ಆಗ್ತದೆ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ವಿಜ್ಞಾನ ಸಂಸ್ಥೆಗಳಲ್ಲಿ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಏಳು ಜಿಲ್ಲೆಗಳು ಸೇರಿಸಿಕೊಂಡ್ರೆ ಎಪ್ಪತ್ತು ಎಂಬತ್ತು ಇವತ್ತು ಸ್ಥಾನಗಳು ಮಾತ್ರ ಸಿಗ್ತಾ ಇದ್ವು, ಎಂಬತ್ತು ಸೀಟ್ಗಳು ಸಿಗ್ತಾ ಇದ್ವು. ಈಗ ಏಳ್ನೂರು ಸೀಟ್ಗಳು. ಎಷ್ಟು? ಏಳ್ನೂರು ಸೀಟ್ಗಳು. ಏಳ್ನೂರು ಜನ ಪ್ರತಿ ವರ್ಷ ವೈದ್ಯರಾಗ್ತಾ ಇದ್ದಾರೆ. ಏಳ್ನೂರು ಜನ ವೈದ್ಯರಾಗ್ತಾ ಇದ್ದಾರೆ. ಸುಮಾರು ಕಡೆ ಎಲ್ಲಾ ಕಡೆ ಇಂಜಿನಿಯರಿಂಗ್ ಸೀಟ್ಗಳು ಉನ್ನತ ವಿದ್ಯಾಭ್ಯಾಸದಲ್ಲಿ ರಾಜಮಟ್ಟದಲ್ಲಿ ಇದ್ದಂತವ್ರಿಗೆಲ್ಲರಿಗೆ ಇವತ್ತು ಉನ್ನತ ಶಿಕ್ಷಣದಲ್ಲಿ ಮೀಸಲಾತಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಎಷ್ಟು? ಓ ಒಂದು ಸಾವಿರ ಮುನ್ನೂರ ಇಪ್ಪತ್ತು ಜನ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಕಾಲೇಜಲ್ಲಿ ಪ್ರವೇಶ ಸಿಕ್ಕಿದೆ. ಇದರ ಶ್ರೇಯಸ್ಸು ತ್ರೀ ಸೆವೆಂಟಿ ಒನ್ ಜೆಗೆ ಸಲ್ತದೆ, ನಮ್ಮ ಮುಖಂಡಗಳಿಗೆ ಸಲ್ತದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾರೆ.
ಅಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ. ಆದರೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಇದು ಸಂವಿಧಾನ ಅನುಚ್ಛೇದ ಮುನ್ನೂರ ಎಪ್ಪತ್ತೊಂದು ನಮ್ಮ ಕೂಸಿದೆ. ನಮ್ಮ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ನಮ್ಮ ಸರ್ಕಾರ ಇದೆ ಈಗಲಂತೂ ಇದ್ರೆ ಇದಕ್ಕೆ ಯಾವುದೇ ರೀತಿಯಲ್ಲಿ ಯಾರು ಬಂದ್ರು, ಯಾವುದೇ ಶಕ್ತಿ ಬಂದ್ರು ತ್ರೀ ಸೆವೆಂಟಿ ಒನ್ ಜೆ ಅಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.